Hi friends, welcome back to our channel Lucky Gowda Kannada vlogs. ನಾನು ನಿಮ್ಮ ಪ್ರೀತಿಯ ಲಕ್ಷ್ಮಿ. ಹೇಗಿದ್ದೀರಾ ಫ್ರೆಂಡ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಒನ್ ವೀಕಿಂದ ಯಾವುದು ವೀಡಿಯೋಸ್ ಅಪ್ಲೋಡೇ ಮಾಡಿಲ್ಲ, ಸ್ವಲ್ಪ ಕೆಲಸಗಳು ಜಾಸ್ತಿ ಇತ್ತು. ಹಾಗಾಗಿ ಸಂಡೇ ಟಿಫನ್ಗೆ ಇಡ್ಲಿ ಮತ್ತು ಚಟ್ನಿ ಮಾಡ್ಕೊಂಡಿದ್ದೆ, ಟೊಮೆಟೊ ಚಟ್ನಿ. ಆ ತಟ್ಟೆ ಇಡ್ಲಿ ಮಾಡ್ಕೊಳ್ಳೋಣ, ತುಂಬ ದಿನದಿಂದ ಮಾಡಿಲ್ಲ ಅಂದ್ಬಿಟ್ಟು ತಟ್ಟೆ ಇಡ್ಲಿ ಇಟ್ಕೋತಾ ಇದ್ದೀನಿ. ಪುಟ್ಟಿಡ್ಲಿ ಯಾವಾಗಲೂ ಮಾಡ್ತೀನಿ, ಬಟ್ ತಟ್ಟೆ ಇಡ್ಲಿ ಸ್ವಲ್ಪ ರೇರು. ಅವಾಗವಾಗ ಅಮ್ಮ ಎಲ್ಲ ಕೇಳಿದಾಗ ಮಾಡ್ತಾ ಇರ್ತೀನಿ. ಈ ಥರ ತುಂಬ ಇಷ್ಟ ಆಗುತ್ತಲ್ಲ ಎಲ್ರಿಗೂ ತಟ್ಟೆ ಇಡ್ಲಿ ಅಂದರೆ ಒಂಥರ ಫೇಮಸ್, ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಫಸ್ಟು ಈ ಥರ ತಟ್ಟೆಗೆ ಸ್ವಲ್ಪ ಎಣ್ಣೆ ಹಾಕೋತಾ ಇದ್ದೀನಿ. ಎಣ್ಣೆ ಇಲ್ಲ ತುಪ್ಪ ಯಾವುದಾದ್ರೂ ಹಾಕ್ಕೊಳ್ಳಿ. ಇವಾಗ ಬ್ಯಾಟರ್ನ ನೈಟೇ ಸಂಜೆನೇ ರುಬ್ಬಿಟ್ಟಿದ್ವಿ, ಚೆನ್ನಾಗಿ ಹುಳಿ ಬಂದಿದೆ. ಈಗ ಹಾಕ್ಬಿಟ್ಟು ಇಡ್ತಾ ಇದ್ದೀನಿ. ತಟ್ಟೆ ತುಂಬ ಹಾಕೋಕ್ಕೆ ಹೋಗ್ಬಾರ್ದು, ಅರ್ಧಕ್ಕೆ ಹಾಕಿದ್ರೆ ಸಾಕು, ಅದು ಉಬ್ಬುತ್ತಲ್ವ, ಇನ್ನು ಅರ್ಧಕ್ಕೆ ಅದು ಫಿಲ್ ಆಗುತ್ತೆ. ನಾವು ತುಂಬ ಹಾಕಿಬಿಟ್ರೆ ಒಂಥರ ದಪ್ಪ ದಪ್ಪ ಆಗಿಬಿಡುತ್ತೆ ಇಡ್ಲಿ, ತಿನ್ನಲಿಕ್ಕೆ ಬೇಜಾರು ಅನಿಸುತ್ತೆ. ಆ ಥರ ಅರ್ಧಕ್ಕೆ ಹಾಕಿದ್ರೆ ಕರೆಕ್ಟಾಗಿ ಬರುತ್ತೆ ನಮಗೆ. ಇವಾಗ ಕುಕ್ಕರ್ ಕಾ ನೀರು ಹಾಕ್ಬಿಟ್ಟು ಬೇಯೋಕ್ಕಿಟ್ಟಿದೆ. ಆ ನೀರೆಲ್ಲ ಚೆನ್ನಾಗಿ ಮಳ್ಳಿದೆ. ಇವಾಗ ನಾನು ಇಡ್ಲಿ ಪ್ಲೇಟ್ನ ಅದಕ್ಕೆ ಇಟ್ಬಿಟ್ಟು ಒಂದು ತ್ರೀ ಟು ಫೋರ್ ಮಿನಿಟ್ಸ್ ಇಟ್ಟರೆ ಸಾಕು, ಇಡ್ಲಿ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ನೋಡಿ ಇವಾಗ ತೆಗಿತಾ ಇದ್ದೀನಿ. ಬೇಗ ಆಗಿಬಿಡುತ್ತೆ ಇಡ್ಲಿ ಮಾಡೋದು. ಒಂಥರ ನಮಗೆ ಸ್ವಲ್ಪ ಕೆಲಸ ಜಾಸ್ತಿ ಇದ್ದಾಗ ಇಡ್ಲಿ ಮಾಡಿಕೊಂಡ್ರೆ ಬೆಸ್ಟ್ ಅಂತ ಹೇಳ್ಬೋದು. ಬೇಗ ಟಿಫನ್ ಮಾಡ್ಕೊಂಬಿಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಸ್ವಲ್ಪ ಬಿಸಿ ಇದ್ದಾಗೆ ತೆಗೆಯೋದಕ್ಕಿಂತ ಸ್ವಲ್ಪ ಹೊತ್ತು ಹಾಗೆ ಇಟ್ಬಿಟ್ಟು ಆಮೇಲೆ ತೆಗೆದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ನಾನು ಹಾಗೆ ಮಕ್ಳಿಗೆ ಇಷ್ಟ ಆಗುತ್ತೆ ಅಂತ ಈ ಥರ ಒಂದು ತುಪ್ಪದಲ್ಲಿ ಒಗ್ಗರಣೆ ಮಾಡ್ಕೊಂಡಿದ್ದೆ. ಉದ್ದಿನಬೇಳೆ, ಸಾಸಿವೆ, ಒಂದು ಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ಒಗ್ಗರಣೆ ಮಾಡಿಕೊಂಡು ಆ ಒಗ್ಗರಣೆನ ಇಡ್ಲಿಗೆ ಹಾಕೋತಾ ಇದ್ದೀನಿ. ಸ್ವಲ್ಪ ಡಿಫ್ರೆಂಟಾಗಿರುತ್ತೆ, ಮಕ್ಕಳು ಇಷ್ಟಪಟ್ಟು ತಿಂತಾರೆ ಅನ್ನೋ ಕಾರಣಕ್ಕೆ ಈ ಥರ ಮಾಡ್ಕೊಂಡಿದ್ದೆ. ಅದಕ್ಕೆ ಪೀಸಸ್ ಥರ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತಲ್ವ. ಅದು ತುಪ್ಪ ಹಾಕಿದ್ರಿಂದ ಬಿಸಿ ಇಡ್ಲಿಗೆ ತುಂಬ ಚೆನ್ನಾಗಾಗಿತ್ತು. ನಾನು ಈ ಸಲ ಈ ಥರ ಫಸ್ಟ್ ಟೈಮ್ ಈ ಥರ ಮಾಡಿದ್ದು. ಟೇಸ್ಟ್ ವೈಸ್ ತುಂಬ ಸಕ್ಕತ್ತಾಗಿತ್ತು, ಎಲ್ಲರೂ ಇಷ್ಟಪಟ್ಟು ತಿಂದರು. ಇಡ್ಲಿ ಕೂಡ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸ್ವಲ್ಪನೂ ಪ್ಲೇಟ್ಗೆ ಕಚ್ಕೊಂಡಿಲ್ಲ, ಅಷ್ಟು ನೀಟಾಗಿ ಬರುತ್ತೆ. ನಾವು ಇಡ್ಲಿ ಹಿಟ್ಟು ಯಾವ ಅದಕ್ಕೆ ರುಬ್ಕೊಂಡಿರ್ತೀವಿ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಇಡ್ಲಿ. ಸಾಫ್ಟಾಗಿ ತುಂಬ ಚೆನ್ನಾಗಿ ಬಂದಿತ್ತು, ಒಳ್ಳೆ ಸ್ಪಾಂಜ್ ಥರ ಇತ್ತು. ನೋಡಿ ಇವಾಗ ಇದನ್ನು ತೆಗಿತೀನಿ ಪೀಸಸ್ನ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಅದ್ಮೇಲೆ ಒಗ್ಗರಣೆ ಹಾಕಿರೋದ್ರಿಂದ ಅಂತೂ ಉದ್ದಿನಬೇಳೆ ಎಲ್ಲ ಕರುಮ್ ಕರುಮ್ ಅಂತ ತುಂಬ ಚೆನ್ನಾಗಿತ್ತು ಇಡ್ಲಿ. ಮಕ್ಕಳಿಗೆ ಬಾಕ್ಸ್ಗೆ ಹಾಕೋಕ್ಕೆ ಒಳ್ಳೆ ರೆಸಿಪಿ ಅಂತ ಹೇಳ್ಬೋದು. ಈ ಥರ ಕಟ್ ಮಾಡಿಬಿಟ್ಟು ಹಾಕಿದ್ರೆ ಅವರು ಥರ ತುಂಬ ಈಸಿಯಾಗಿ ತಿಂದ್ಕೊಂಡು ಬರ್ತಾರೆ, ಡಿಫ್ರೆಂಟಾಗೂ ಇರುತ್ತೆ ಅಂತ.
ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಪೀಸಸ್ ಅಂತ. ನೋಡಿ ಎಷ್ಟು ಸಾಫ್ಟಾಗಿದೆ, ತುಂಬ ಸಾಫ್ಟಾಗಿ ಬಂದಿತ್ತು. ಅದು ತುಪ್ಪ ಎಲ್ಲ ಹೀರ್ಕೊಂಡಿರೋದ್ರಿಂದ ಇನ್ನೂ ಒಂಥರ ಸ್ಪಾಂಜಿ ಸ್ಪಾಂಜಿ ಅನಿಸ್ತಾ ಇತ್ತು. ಟಿಫನ್ ಅಂತೂ ಆಯಿತು, ಎಲ್ಲರೂ ಟಿಫನ್ ಮಾಡ್ಕೊಂಡ್ವಿ. ಮತ್ತು ಅವತ್ತಿನ ವ್ಲಾಗ್ ನಾನು ಸ ಮತ್ತೆ ಈವ್ನಿಂಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಈವ್ನಿಂಗ್ ಸ್ವಲ್ಪ ಸಾಮಾನೆಲ್ಲ ಖಾಲಿಯಾಗಿತ್ತಲ್ಲ, ಊರಿಗೆ ಹೋಗಿದ್ರಿಂದ ಏನೂ ಇರಲಿಲ್ಲ. ಚಂದ್ರುಗ್ ರಜಾ ಇರುತ್ತಲ್ವ ಭಾನುವಾರ, ಅದಕ್ಕೋಸ್ಕರ ಸ್ಟಾರ್ ಬಜಾರ್ ಹೋಗೋಣ ಅಂತ ಹೋದ್ವಿ. ಸಿಕ್ಕಾಪಟ್ಟೆ ಮಳೆ, ಮಳೇಲಿ ನೆನ್ಕೊಂಬಂದಿದ್ದು. ಕಿರಣ್ ಬಂದಿರಲಿಲ್ಲ, ಮನೇಲೇ ಇದ್ದರು. ಮಕ್ಕಳು ಡ್ಯಾನ್ಸ್ ಕ್ಲಾಸಿಂದ ಕರ್ಕೊಂಬರ್ತೀನಿ ಮಳೆ ಏನಾದರೂ ಬಂದರೆ ಅಂದ್ಬಿಟ್ಟು ಬರಲಿಲ್ಲ. ಅವರು ಕೂಡ ಮಳೇಲಿ ನೆನ್ಕೊಂಡು ಛತ್ರಿ ತೊಗೊಂಡು ಹೋಗಿದ್ರಂತೆ, ಕರ್ಕೊಂಬಂದು ಮನೇಲಿ ಕೂತಿದ್ರು. ಅಷ್ಟರಲ್ಲಿ ನಾವು ಕೂಡ ಬಂದ್ವಿ. ನಾವು ಮನೆ ಹತ್ತತ್ರ ಬಂದ್ವಿ, ಜೋರಾಗಿಬಿಡ್ತು. ಬೇಗ ಬೇಗ ಎತ್ಕೊಂಡು ನೋಡಿ ಬಂದ್ವಿ. ಅಷ್ಟರಲ್ಲಿ ಅಮ್ಮ ಟೀ ಮಾಡಿಟ್ಟಿದ್ರು. ಇವಾಗ ಚಳಿಲಿ ನೆನ್ಕೊಂಬಂದಿದ್ದಕ್ಕೆ ಬಿಸಿ ಬಿಸಿ ಟೀ ಕುಡಿತಾ ಇದ್ದೀವಿ. ಆ ಬಿಸಿ ಬಿಸಿ ಟೀ ಕುಡಿಯೋದು ಒಂಥರ ಮಜಾ, ಮಳೆ ಬರಬೇಕಾದ್ರೆ. ಇಲ್ಲ ಕಾಫಿ ಇಲ್ಲ ಟೀ ಒಂಥರ ಚೆನ್ನಾಗಿರುತ್ತೆ. ಕೂತ್ಕೊಂಡು ಟೀ ಕುಡಿತಾ ಇದ್ವಿ. ನನಗಂತೂ ಆಲ್ರೆಡಿ ತಲೆನೋವು ಥರ ಆಗ್ತಾಯಿತ್ತು. ಆಚೆ ಹೋಗಿದ್ರಿಂದ ಸ್ವಲ್ಪ ಥಂಡಿನೇ ಇತ್ತಲ್ಲ, ಮಳೇಲಿ ನೆಂದಿದ್ದಕ್ಕೆ ಲೈಟಾಗಿ ತಲೆನೋವ್ತಾಯಿತ್ತು. ಶುಂಠಿ ಹಾಕಿ ಮಾಡೋದ್ರಿಂದ ಟೀ ಕುಡಿದ್ರೆ ಕಡಿಮೆ ಆಗಿಬಿಡುತ್ತೆ. ಇವಾಗ ಅಡುಗೆ ಕೂಡ ಮಾಡ್ಕೋಬೇಕು, ನೈಟ್ಗೇನು ಮಾಡ್ಕೊಂಡಿಲ್ಲ. ನೋಡಿ ತರಕಾರಿ ಎಲ್ಲ ತೊಗೊಂಬಂದ್ವಿ, ಸಿಕ್ಕಾಪಟ್ಟೆ ರೇಟ್ ಆಗಿದೆ ತರಕಾರಿ ಅಂತೂ. ಬೀನ್ಸ್ ಅಂತೂ ಒನ್ ಏಯ್ಟಿ ಒನ್ ನೈಂಟಿ ಆ ಥರ ಕೆ ಜಿ. ಅವ್ವ ಏನು ಮಾಡೋದಪ್ಪ, ಅಷ್ಟು ತರಕಾರಿ ರೇಟ್ ಆಗಿದೆ. ಕ್ಯಾರೆಟಿನ್ ಕ್ಯಾರೆಟ್ ಇರಲಿಲ್ಲ, ಏನೂ ಇರಲಿಲ್ಲ, ಎಲ್ಲ ಖಾಲಿ ಆಗಿತ್ತು ಸ್ಟಾರ್ ಬಜಾರಲ್ಲಿ. ಏನೇನಿತ್ತು ಏನೇನು ಚೆನ್ನಾಗಿತ್ತು ಫ್ರೆಶ್ ಆಗಿ ಅದು ಮಾತ್ರ ತೊಗೊಂಬಂದ್ವಿ. ಮ್ಯಾಂಗೋ ಸೀಸನ್ ಆಗಿರೋದ್ರಿಂದ ಮ್ಯಾಂಗೋ ತರಲೇಬೇಕು, ಮಕ್ಕಳಿಗೆ ತುಂಬ ಫೇವ್ರೇಟು. ಈ ತೋತಾಪುರಿ ಅಂತೂ ನಾನು ಈ ಥರ ಕಾಯಿ ಥರ ಇದ್ದಾಗ ತುಂಬ ತರ್ತಾ ಇರ್ತೀನಿ. ಅದು ಕಟ್ ಮಾಡಿ ಬಾಕ್ಸ್ಗೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ಉಪ್ಪು ಖಾರ ಹಾಕ್ಕೊಂಡು ತಿನ್ನೋದು ತುಂಬ ಇಷ್ಟ. ಹಾಗಾಗಿ ತೋತಾಪುರಿ ಸ್ವಲ್ಪ ಕಾಯಿ ಥರ ಇರುತ್ತಲ್ಲ, ಅದನ್ನೇ ತೊಗೊಂಬಂದೆ. ಈರುಳ್ಳಿ, ಮಾಮೂಲಿ ಮೆಣಸಿನ್ಕಾಯಿ ಎಲ್ಲ ತೊಗೊಂಬಂದು ಬಿಚ್ಬಿಟ್ಟು ಅಮ್ಮ ಮತ್ತು ತಮ್ಮ ಇಬ್ಬರು ಜೋಡಿಸ್ತಾಯಿದ್ರು. ನಾನಿವಾಗ ಹಣ್ಣುಗಳೆಲ್ಲ, ಹಣ್ಣು ಮತ್ತು ಸೌತೆಕಾಯಿ ಎಲ್ಲ ತೊಳೆದ್ಬಿಟ್ಟು ಎತ್ತಿಟ್ಕೊಳ್ಳೋಣ ಅಂತ. ಇದೆಲ್ಲ ಏನು ಫ್ರಿಜ್ಗಿಡೋದಿಲ್ಲ, ನಾನು ಆಚೆನೇ ಇಟ್ಕೋತೀನಿ ಸೌತೆಕಾಯಿ ಎಲ್ಲ. ಫ್ರಿಜ್ಜಿಗೆ ಅಂದರೆ ಯಾವುದು ಬೇಗ ಬಾಡೋಗುತ್ತೆ ಆ ಥರದ್ದು ಮಾತ್ರ ಫ್ರಿಜ್ಗೆ ಇಟ್ಕೊಳ್ಳೋದು, ಇನ್ನು ಮಿಕ್ಕಿದೆಲ್ಲ ಆಚೆನೇ ಇಟ್ಕೊಂಡಿರ್ತೀನಿ. ಸೌತೆಕಾಯಿ ಅಂತೂ ಡೈಲಿ ಯೂಸ್ ಆಗ್ತಾನೆ ಇರುತ್ತಲ್ವ, ಹಾಗಾಗಿ ಈಚೆನೇ ಇರುತ್ತೆ. ಫ್ರಿಜ್ಜಲ್ಲಿ ಇಟ್ಟರೆ ಮಕ್ಳಿಗಷ್ಟು ಕೊಡಲ್ಲ ನಾನು ಸೌತೆಕಾಯಿ ಎಲ್ಲ. ಇವಾಗ ಒಂದು ಸಲ ತೊಳೆದ್ಬಿಟ್ಟು ನೀಟಾಗಿ ಒರೆಸ್ಬಿಟ್ಟು ಎತ್ತಿಟ್ಟರೆ ಈ ಕೆಲಸ ಮುಗಿಯುತ್ತೆ. ನೋಡಿ, ಬಂಗನಪಲ್ಲಿ ಮ್ಯಾಂಗೋ ಇದು ತುಂಬ ಚೆನ್ನಾಗಿತ್ತು, ದಪ್ಪ ದಪ್ಪಗೆ. ಅದು ಒಂದೇ ಕಡಿಮೆ ಇದ್ದಿದ್ದು, ಏಯ್ಟಿನೋ ಏನೋ ಇತ್ತು ಪ್ರೈಸು. ಇನ್ನು ಮಿಕ್ಕಿದೆಲ್ಲ ಒನ್ ಫಿಫ್ಟಿ ಒನ್ ಏಯ್ಟಿ ಆ ಥರನೇ ಇತ್ತು. ಸೊ ಅದಕ್ಕೆ ನಾನು ಇದೇ ತೊಗೊಂಬಂದೆ. ಅದು ತೋತಾಪುರಿ ಬಂದು ಫಾರ್ಟಿ ಅನಿಸುತ್ತೆ, ಪರವಾಗಿಲ್ಲ. ಇದ್ದಿದ್ರಲ್ಲಿ ಇವೆರಡು ಕಮ್ಮಿ ಇತ್ತು ಮ್ಯಾಂಗೋ. ಇನ್ನೇನು ಮ್ಯಾಂಗೋ ಸೀಸನ್ ಕೂಡ ಮುಗಿತಾ ಬಂತು, ಇನ್ನು ಸಿಕ್ತಷ್ಟು ತಿನ್ನಬೇಕಷ್ಟೆ.
ಲೆಮನ್ ಕೂಡ ಒನ್ ಟು ಫೈವ್ ರುಪೀಸ್ ಆಗಿದೆ. ತರಕಾರಿ ಅಂತೂ ಏನೂ ಮಾತಾಡ್ಸೋಕ್ಕೆ ಆಗಲ್ಲ, ಅಷ್ಟು ರೇಟಾಗಿದೆ. ಏನು ಮಾಡೋದಪ್ಪ ಗೊತ್ತಿಲ್ಲ. ಕೊತ್ತಂಬರಿ ಅಂತೂ ಏಯ್ಟಿ ರುಪೀಸ್ ಒಂದು ಕಟ್ಟೆ ಹೇಳ್ತಾರೆ. ಈಗ ಎಲ್ಲ ಕ್ಲೀನ್ ಮಾಡಿಕೊಂಡು ಎತ್ತಿಟ್ಕೊಂಡೆ ಹಣ್ಣುಗಳೆಲ್ಲ. ಈಗ ಅಡುಗೆ ಮಾಡಬೇಕು, ಏನು ಮಾಡೋದು ಅಂತ ಯೋಚನೆ ಮಾಡ್ತಾಯಿದ್ದೆ. ಹೆಸರು ಕಾಳು ಮೊನ್ನೆನೇ ನೆನೆಸ್ಬಿಟ್ಟು ಮೊಳಕೆ ಕಟ್ಟಿ ಇಟ್ಟಿದ್ವಿ, ಮರ್ತೇ ಬಿಟ್ಟಿದೆ. ಈಗ ಅದನ್ನು ಪಲ್ಯ ಮಾಡಿಬಿಡೋಣ ಚಪಾತಿ ಮಾಡಿಬಿಟ್ಟು ಅಂತ ನೋಡಿ ಬಿಚ್ತಾ ಇದ್ದೀನಿ. ನಾವು ಈ ಥರ ಬಟ್ಟೆಯಲ್ಲೇ ಕಟ್ಬಿಟ್ಟಿಡೋದು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ನಾನು ಸ್ಪ್ರೌಟ್ ಸಲಾಡ್ ಮಾಡಬೇಕು ಅಂತ ಕಟ್ಟಿದ್ದು, ಬಟ್ ಮಾ ಸಂಡೇ ಮಾರ್ನಿಂಗ್ ಟಿಫನ್ಗೆ ಮಾಡ್ಕೊಳ್ಳೋಣ ಅಂದ್ಕೊಂಡೆ. ವೆಜಿಟೇಬಲ್ಸ್ ಏನೂ ಇರಲಿಲ್ಲ ಅಲ್ಲ, ಹಾಗಾಗಿ ಇವರು ಬೆಳಗ್ಗೆನೂ ಎಲ್ಲೋ ಹೋಗಿದ್ದರು. ಇಲ್ಲ ಬೆಳಗ್ಗೆನೇ ಎಲ್ಲ ತೊಗೊಂಬಂದಿದ್ರೆ ಸೌತೆಕಾಯಿ ಎಲ್ಲ ಮಾಡಿಬಿಡ್ತಿದ್ದೆ. ಹಾಗಾಗಿ ಹಾಗೆ ಅಮ್ಮ ಎತ್ತಿಟ್ಟಿದ್ರು. ಇವಾಗ ಪಲ್ಯ ಮಾಡ್ಕೊಂಬಿಡೋಣ. ಈಗ ನಾನ್ ವೆಜ್ ಕೂಡ ತಿನ್ನೋ ಹಾಗಿಲ್ಲಲ್ಲ, ಟ್ವೆಂಟಿ ಒನ್ ಡೇಸ್ ಹೋಮ ಮಾಡಿಸಿದ್ರಿಂದ. ಹಾಗಾಗಿ ಇಲ್ಲಾಂದರೆ ಮೊಟ್ಟೆ ಹಾಕ್ಬಿಟ್ಟು ಪಲ್ಯ ಮಾಡ್ಕೋತಿದ್ದೆ. ಈಗ ಮಾಡೋ ಹಾಗಿಲ್ವಲ್ಲ, ಅದಕ್ಕೆ ಹಾಗೆ ಹೆಸರು ಕಾಳು ಮತ್ತು ಸ್ವಲ್ಪ ಆಲೂಗೆಡ್ಡೆ ಎಲ್ಲ ಹಾಕ್ಬಿಟ್ಟು ನಾನು ಗೊಜ್ಜು ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಅದು ಮಾಡ್ಕೊಳ್ಳೋಣ ಅಂತ ಈಗ ಹೆಸರು ಕಾಳೆಲ್ಲ ಬೌಲ್ಗೆ ಹಾಕ್ಕೊಂಡು ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ಒಂದು ಎರಡರಿಂದ ಮೂರು ಆಲೂಗೆಡ್ಡೆನ ಸಿಪ್ಪೆ ಎಲ್ಲ ತಕ್ಕೊತಾ ಇದ್ದೀನಿ. ದಪ್ಪದಾದರೆ ಎರಡು ಸಾಕಾಗುತ್ತೆ, ಚಿಕ್ಕದಿರೋದ್ರಿಂದ ಮೂರು ತೊಗೊಂಡಿದ್ದೆ ನಾನು. ಚೆನ್ನಾಗಿರುತ್ತೆ ಒಂಥರ, ತುಂಬ ಟೇಸ್ಟಿಯಾಗಿರುತ್ತೆ ಇದು ಗೊಜ್ಜು. ತುಂಬ ದಿನ ಆಗಿತ್ತು ಮಾಡೇ ಇರಲಿಲ್ಲ ನಾನು, ಅದಕ್ಕೆ ಅಮ್ಮ ಮಾಡಿಬಿಡು ಹೆಂಗಿದ್ರು ಕಾಳಿದೆ ಚೆನ್ನಾಗಿ ಮೊಳಕೆ ಬಂದುಬಿಟ್ಟಿದೆ ಅಂದರು. ಅದಕ್ಕೆ ಮಾಡ್ಕೋತಾ ಇದ್ದೀನಿ. ನಾನು ಈ ಥರ ಹೆಸರು ಕಾಳೆಲ್ಲ ಫ್ರಿಜ್ಗೆಲ್ಲ ಇಡೋಕ್ಕೋಗಲ್ಲ, ಈಚೆನೇ ಇಟ್ಕೊಂಡಿರ್ತೀನಿ. ಹಾಗಾಗಿ ಅಮ್ಮ ಮಾಡಿಬಿಡು ಫ್ರಿಜ್ಗೆಲ್ಲ ಇಡಬೇಡ ಅಂದರು. ಅದಕ್ಕೆ ಇವಾಗ ಆಲೂಗೆಡ್ಡೆ ಕಟ್ ಮಾಡ್ಕೋತಾ ಇದ್ದೀನಿ. ಸ್ವಲ್ಪ ತೀರಾ ಸಣ್ಣನೂ ಬೇಡ ದಪ್ಪನೂ ಬೇಡ, ಮೀಡಿಯಮ್ ಸೈಜಲ್ಲಿ ಕಟ್ ಮಾಡ್ಕೊಳ್ಳೋಣ. ಒಂದು ಟೊಮ್ಯಾಟೊ ತೊಗೊಂಡಿದ್ದೀನಿ, ಅದನ್ನು ಕೂಡ ಸಣ್ಣದಾಗಿ ಎಲ್ಲ ಮೀಡಿಯಮ್ ಸೈಜ್ಗೆ ಕಟ್ ಮಾಡ್ಕೊಳ್ಳಿ. ನೋಡಿ, ಸಣ್ಣ ಮಕ್ಕಳಿದ್ದರೆ ಈ ಥರ ಅವರೇ ಅರ್ಥ ಮಾಡ್ಕೊಂಡು ಕೆಲಸ ಮಾಡಿಕೊಟ್ರೆ ತುಂಬ ಒಳ್ಳೇದಲ್ವ. ನೋಡಿ, ನಾನಲ್ಲಿ ಅದು ಸಿಪ್ಪೆ ಎಲ್ಲ ಹಾಕಿದ್ನಲ್ವ, ನನ್ನ ಮಗಳು ಬಂದು ಎಲ್ಲ ಎತ್ತಾಕ್ತಾ ಇದ್ದಾರೆ. ಈಗಲಿಂದನೇ ಹೆಣ್ಮಕ್ಳಿಗೆ ಕೆಲಸ ಕಳಿಸೋದು ಒಳ್ಳೆಯದು, ಬಟ್ ಸ್ವಲ್ಪ ಮಾಡಲ್ಲ ಒಂದೊಂದು ಮಕ್ಕಳು. ನನ್ನ ಮಕ್ಳು ಆಗಿಲ್ಲ, ನಾನು ಹೇಳಿಲ್ಲ ಅಂದರೂ ಬಂದು ಮಾಡ್ತಾಯಿರ್ತಾರೆ. ನಾನೇ ಕೆಲವೊಂದು ಸಲ ಬೇಡ ಹೋಗಿ ಅಂತ ಬೈದು ಕಳಿಸ್ಬಿಡ್ತೀನಿ. ಅಷ್ಟೊತ್ತಿಗೆ ಅಮ್ಮ ಈ ಕ್ಯಾರೆಟ್ ಬೀ ಬೀನ್ಸ್ ಏನೂ ತೊಗೊಬಂದಿಲ್ಲ, ನಾಳೆ ಬಿಸಿಬೇಳೆಭಾತ್ ಮಾಡೋಣ ಟಿಫನ್ಗೆ ಅಂದ್ಕೊಂಡಿದ್ದೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ಹಸ್ಬೆಂಡ್ ಮತ್ತೆ ಬಿಗ್ ಬಾಸ್ಕೆಟಲ್ಲಿ ಬೀನ್ಸು ಮತ್ತು ಕ್ಯಾರೆಟ್ ಎಲ್ಲ ಬುಕ್ ಮಾಡಿದ್ದಾರೆ. ರೈಸ್ ಕೂಡ ಖಾಲಿ ಆಗಿಬಿಟ್ಟಿತ್ತು, ಮಳೆ ಬರ್ತಿರೋದ್ರಿಂದ ಆಚೆ ಹೋಗಿ ತರೋಕ್ಕಾಗಲ್ಲ ಅಂದ್ಬಿಟ್ಟು ಬಿಗ್ ಬಾಸ್ಕೆಟಲ್ಲೇ ರೈಸ್ ಫೈವ್ ಕೆ ಜಿ ಮತ್ತು ಬ್ರೌನ್ ರೈಸು ಖಾಲಿಯಾಗಿತ್ತು, ಅದು ಮತ್ತು ಟೊಮ್ಯಾಟೊ ಎಲ್ಲ ಬುಕ್ ಮಾಡಿದ್ದಾರೆ ಮತ್ತೆ. ಅದು ಕೂಡ ಬಂತು. ಅದಕ್ಕೆ ಅದನ್ನು ಎತ್ತಿಟ್ಕೊಂಬಿಡೋಣ ಅಂತ ಹಾಗೆ ಒಂದು ವಿಡಿಯೋ ಮಾಡಿಕೊಂಡೆ. ಈಗ ಎತ್ತಿಟ್ಕೊತೀನಿ. ನೆಕ್ಸ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಇವಾಗ ಒಂದು ಕುಕ್ಕರ್ ಇಟ್ಕೊಂಡು ಸ್ವಲ್ಪ ಆಯಿಲ್ ಹಾಕ್ಕೊಳ್ಳಿ.
ಸ್ವಲ್ಪ ಸಾಸಿವೆ ಹಾಕ್ಕೊಳ್ಳೋಣ. ಆಮೇಲೆ ಹೆಚ್ಚಿಟ್ಕೊಂಡಿರೋ ಈರುಳ್ಳಿ ಮತ್ತು ಮೆಣಸಿನ್ಕಾಯಿ, ಒಂದೆರಡು ಈರುಳ್ಳಿ ತೊಗೊಂಡಿದ್ದೆ ನಾನು, ಒಂದೆರಡು ಕೆಂಪು ಮೆಣಸಿನ್ಕಾಯಿ ಹಾಗೆ ಮುರಿದ್ಬಿಟ್ಟು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟ್ ಅಂತ. ಸ್ವಲ್ಪ ಅರ್ಶಿನದ ಪುಡಿ. ಇವಾಗ ಕಾಳು ತೊಳೆದಿಟ್ಕೊಂಡಿದ್ವಲ್ಲ ಹೆಸ್ರು ಕಾಳನ್ನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ, ಅದು ಹಸಿ ಸ್ಮೆಲ್ ಹೋಗೋ ತನಕ. ನಾಳೆಯಿಂದ ಮಕ್ಕಳಿಗೆ ಸ್ಕೂಲಿಗೆ ಕೂಡ ಕಳಿಸ್ತಾ ಇದ್ದೀನಿ, ಸೊ ತುಂಬ ಕೆಲಸ ಇದೆ. ಬಟ್ ಮಧ್ಯಾಹ್ನನೇ ಏನಾದರೂ ಸಾಂಬಾರು ಮಾಡಿದರೆ ಇವಾಗ ಸ್ವಲ್ಪ ಫ್ರೀಯಾಗಿರ್ತಿದ್ದೆ. ಬಟ್ ಮಧ್ಯಾಹ್ನ ಏನೂ ಮಾಡಿರಲಿಲ್ಲ, ಸಾಂಬಾರಿತ್ತು ಅಂತ. ಹಾಗಾಗಿ ಇವಾಗ ಸಂಜೆ ಹೊತ್ತು ಈ ಥರ ಮಾಡಿದಾಗ ಸ್ವಲ್ಪ ಕೆಲಸಗಳು ಜಾಸ್ತಿ ಅನಿಸ್ಬಿಡುತ್ತೆ. ಇವಾಗ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಒಂದು ವಾರ ಮಕ್ಳಿಗೆ ಸ್ಕೂಲಿಗೆ ಕಳಿಸಿಲ್ಲ, ಎಲ್ಲಿ ಕ್ಲಾಸಸ್ ಸ್ಟಾರ್ಟ್ ಮಾಡಿದಾರೋ ಅಂದ್ಕೊಂಡ್ವಿ, ಏನು ಮಾಡಿಲ್ಲ ಅನಿಸುತ್ತೆ. ನಾಳೆಯಿಂದ ಕಳಿಸ್ಬೇಕು, ಇನ್ನು ಅವ್ರ ಯೂನಿಫಾರ್ಮ್ಸ್ ಎಲ್ಲ ರೆಡಿ ಮಾಡಬೇಕು. ಈಗ ಟೊಮ್ಯಾಟೊ ಮತ್ತು ಆಲೂಗಡ್ಡೆ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಒಂದೆರಡು ಸಲ. ಜಾಸ್ತಿ ಮಸಾಲೆ ಐಟಮ್ಸ್ ಕೂಡ ಯೂಸ್ ಮಾಡೋ ಅವಶ್ಯಕತೆ ಇರಲ್ಲ, ಸಿಂಪಲಾಗಿರುತ್ತೆ, ಬಟ್ ಟೇಸ್ಟ್ ಮಾತ್ರ ಸಖತ್ತಾಗಿರುತ್ತೆ ಇದು ತಿನ್ನಲಿಕ್ಕೆ. ಚಪಾತಿ, ರೊಟ್ಟಿ, ದೋಸೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಸಾಂಬಾರು ಪೌಡರ್, ಒಂದೆರಡು ಸ್ಪೂನಷ್ಟು ಸಾಂಬಾರು ಪೌಡರ್ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ನಮಗೆ ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಳ್ಳೋಣ. ನೀರು ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ ನೋಡಿ. ಹಾಕೊಂಬಿಟ್ಟು ಒಂದೆರಡು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಇಲ್ಲ ಒಂದು ವಿಷಲ್ ತೊಗೊಂಬಿಟ್ಟು ಆಮೇಲೆ ಸ್ವಲ್ಪ ಹಾಗೆ ಕುದಿಯೋಕೆ ಬಿಟ್ರೂ ಸಾಕಾಗುತ್ತೆ. ನಾನು ಒಂದೆರಡು ವಿಷಲ್ ಕೂಗಿಸ್ಕೊಂಡೆ ನೋಡಿ ಇವಾಗ ಹೇಗಾಗಿದೆ ಅಂತ. ನೋಡಿ ಎಷ್ಟು ಚೆನ್ನಾಗಿ ಕಾಳೆಲ್ಲ ಬೆಂದಿದೆ ಅಂತ. ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಕಾಳಂತೂ ಮಕ್ಕಳಿಗೆಲ್ಲರೂ ಇಷ್ಟ ಅದೇ ಆಗುತ್ತಲ್ವ. ಈ ಥರ ಟ್ರೈ ಮಾಡಿ ನೋಡಿ ಒಂದ್ಸಲ. ಏನು ರುಬ್ಬೋ ಕೆಲಸನೂ ಇರೋದಿಲ್ಲ, ಆರಾಮಾಗಿ ಎಲ್ಲ ಹೆಚ್ಚಿಬಿಟ್ಟು ಒಗ್ಗರಣೆಗೆ ಹಾಕಿದ್ರೆ ಸಾಕಾಗುತ್ತೆ, ಚೆನ್ನಾಗಿರುತ್ತೆ. ನೀರು ಬೇಕಾದರೆ ಸ್ವಲ್ಪ ಆ್ಯಡ್ ಮಾಡ್ಕೋಬೋದು. ಇವಾಗ ಚಪಾತಿ ಹಿಟ್ಟಮ್ಮ ಕಲಸಿಟ್ಟಿದ್ರು, ಚಪಾತಿ ಕೂಡ ಮಾಡ್ಕೊಂಬಿಡ್ತಾ ಇದ್ದೀನಿ. ಫಸ್ಟ್ ಎಲ್ಲ ಉಂಡೆ ಮಾಡಿ ಇಟ್ಕೊಂಡೆ. ಇವಾಗ ಸ್ವಲ್ಪ ಒತ್ ಸ್ವಲ್ಪ ಹೊತ್ಬಿಟ್ಟು ಒಂದು ಸ್ವಲ್ಪ ಎಣ್ಣೆ ಹಾಕಿ ಹಾಗೆ ಫೋಲ್ಡ್ ಮಾಡಿ ಇಟ್ಕೋತೀನಿ. ಆಮೇಲೆ ಚಪಾತಿ ಹೊತ್ಕೊಂಡ್ರೆ ಚಪಾತಿ ಚೆನ್ನಾಗಿ ಉಬ್ಬಿ ಬರುತ್ತೆ ಅಂತ. ಲೇಯರ್ ಲೇಯರ್ ಇರುತ್ತಲ್ವ, ಹಾಗಾಗಿ ಈ ಥರ ಮಾಡಿದ್ರೆ ಚೆನ್ನಾಗಿರುತ್ತೆ. ಮಕ್ಕಳು ಈ ಥರ ಕೇಳ್ತಾರೆ, ಅದು ಲೇಯರ್ ಬೈ ಲೇಯರ್ ಇರೋದ್ರಿಂದ ಆ ಥರ ತಿನ್ಲಿಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ಈ ಥರ ಮಾಡ್ಕೋತೀನಿ. ಪ್ಲೈನ್ ಸುಮ್ಮನೆ ಹಾಗೇನೂ ಒತ್ಕೋತೀನಿ. ಟೈಮ್ ಇದ್ದಾಗ ಈ ಥರ ಮಾಡಿಟ್ಕೊಂಡು ಒತ್ತೋದು. ನಮ್ಮನೆ ಸ್ವಲ್ಪ ದೊಡ್ಡದಾಗೇ ಇರುತ್ತೆ ಚಪಾತಿ, ಚಿಕ್ಕ ಚಿಕ್ಕದಾಗಿ ಮಾಡಲ್ಲ.
ಊಟ ಎಲ್ಲ ಆಯಿತು. ಊಟ ಎಲ್ಲ ಮಾಡಿಬಿಟ್ಟು ಅಮ್ಮ ಹಾಗೆ ವೀಳ್ಯದೆಲೆ ಎಲ್ಲ ಒಣಗೋಗ್ತಾ ಇದೆ ಅಂತ ಎಲೆ ಅಡಿಕೆ ಹಾಕೋತಾ ಇದ್ರು. ನಾನು ಕೂಡ ಹಾಗೆ ಒಂದು ಎಲೆ ಇಸ್ಕೊಂಡು ಹಾಕೊಳ್ಳೋಣ ಅಂತ. ಗುಲ್ಕನ್ ತಂದಿಟ್ಟಿರೋದು ಖಾಲಿನೇ ಮಾಡಿರಲಿಲ್ಲ, ಹಾಗಾಗಿ ಸ್ವಲ್ಪ ಗುಲ್ಕನ್ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತಲ್ಲ, ಅದಕ್ಕೆ ಸ್ವಲ್ಪ ಗುಲ್ಕನ್ ಹಾಕ್ಕೊಂಡು ಹಾಗೆ ತಿಂತಾಯಿದ್ದೀನಿ. ಗುಲ್ಕನ್ ಅಂತೂ ತುಂಬಾ ಒಳ್ಳೆಯದು, ಒಂಥರ ತಂಪಂತಲೇ ಹೇಳ್ಬೋದು. ಅಮ್ಮಗೆ ಬೇಡ ಬೇಡ ಅಂತಿದ್ರು, ಸ್ವಲ್ಪ ತಿನ್ನು ಅಂತ ಅಮ್ಮಂಗೂ ಹಾಕ್ತಾಯಿದ್ದೆ. ಹೀಗೆ ಏನಾದರೂ ಕೆಲಸ ಅಂತೂ ಮಸ್ತಾನಾಗಿದೆ, ಆದರೂ ಕೂತ್ಕೊಂಡು ಆರಾಮಾಗಿ ಎಲೆ ಅಡಿಕೆ ಹಾಕ್ಕೊತಾ ಇದ್ದೀವಿ. ಅಮ್ಮ ಹಾಗೆ ಆಂಟಿ ಜೊತೆ ಮಾತಾಡ್ತಾ ಇದ್ದಾರೆ, ಫೋನ್ ಮಾಡಿದರು ಆಂಟಿ. ಅಮ್ಮ ಆಂಟಿ ಜೊತೆ ಮಾತಾಡಿಕೊಂಡು ಎಲೆ ಅಡಿಕೆ ಹಾಕ್ಕೊಂಡು ಕೂತಿದ್ದಾರೆ. ನಾನಿನ್ನು ತರಕಾರಿ ಎಲ್ಲ ಕಟ್ ಮಾಡಬೇಕು ಬೆಳಗ್ಗೆ ತಿಂಡಿಗೆ, ಇನ್ನು ಮಕ್ಳದ್ದು ಯೂನಿಫಾರ್ಮ್ಸ್ ಎಲ್ಲ ಐರನ್ ಮಾಡಬೇಕು, ಅಷ್ಟು ಕೆಲಸ ಇದೆ. ಈಗ ಅದೆಲ್ಲ ಮುಗಿಸ್ಬೇಕು. ಅಡುಗೆ ಮನೆಯಲ್ಲಿ ಇನ್ನೂ ಏನು ಕ್ಲೀನ್ ಮಾಡಿಲ್ಲ, ಅದು ಕೂಡ ಕ್ಲೀನ್ ಮಾಡಬೇಕು. ಹೀಗಿರುತ್ತೆ ಡೈಲಿ ಸ್ಕೂಲ್ ಸ್ಟಾರ್ಟ್ ಆಯ್ತಂದರೆ ಸ್ವಲ್ಪ ಪ್ರಿಪ್ರೇಷನ್ಸ್ ಜಾಸ್ತಿ ಇರುತ್ತಲ್ಲ, ಬೆಳಗ್ಗೆ ಟಿಫನ್ಗೆ ನೈಟೇ ಎಲ್ಲ ಪ್ರಿಪೇರ್ ಮಾಡಿಟ್ಕೊಂಡ್ರೆ ಮಾರ್ನಿಂಗ್ ಬೇಗ ಆಗುತ್ತೆ ಅಂತ. ನೋಡಿ ಎಲ್ಲ ಕಟ್ ಮಾಡ್ಕೋತಾ ಇದ್ದೀನಿ ಇವಾಗ. ಬೀನ್ಸ್ ಎಲ್ಲ ಕ್ಲೀನ್ ಮಾಡಿಕೊಂಡು ಕಟ್ ಮಾಡಿ ಇಟ್ಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ. ಇವಾಗೆಲ್ಲ ಕಟ್ ಮಾಡಿಬಿಟ್ಟೆ. ಕಟ್ ಮಾಡಿಬಿಟ್ಟು ಫ್ರಿಜ್ಗೆ ಇಟ್ಬಿಟ್ಟು ಹೋಗಿ ಅಡುಗೆ ಮನೆ ಕ್ಲೀನ್ ಮಾಡಬೇಕು. ಅಡುಗೆ ಮನೆ ಅಂತೂ ಎಷ್ಟು ಕ್ಲೀನ್ ಮಾಡ್ತೀವಿ ಅನ್ನೋದೇ ಗೊತ್ತಿರಲ್ಲ ಅಲ್ವಾ? ಎಷ್ಟು ಅಡುಗೆ ಮಾಡಿದ ತಕ್ಷಣ ಮತ್ತೆ ಒರೆಸ್ತಾನೆ ಇರ್ತೀವಿ, ಆದರೂ ಮತ್ತೆ ಮತ್ತೆ ಗಲೀಜು ಆಗ್ತಾನೆ ಇರುತ್ತೆ. ಅಷ್ಟು ಕ್ಲೀನ್ ಮಾಡಿದ್ರೂ ನಾವು ಏನೋ ಒಂದ್ಸಲ ಫುಲ್ಲು ನೀಟಾಗಿ ಕ್ಲೀನ್ ಮಾಡೋ ತನಕ ಸಮಾಧಾನನೇ ಇರೋಲ್ಲ. ನೋಡಿ ಇವಾಗ ಅಡುಗೆ ಮನೆಗೆ ಬಂದೆ, ಅಮ್ಮ ಎಲ್ಲ ಪಾತ್ರೆ ತೊಳಿತಾ ಇದ್ದಾರೆ. ನಾನು ಸ್ಟವೆಲ್ಲ ಒರೆಸಿಟ್ಬಿಟ್ಟು ಹೋಗ್ತೀನಿ ಇವಾಗ.
ಚಪಾತಿ ಮಾಡಿರೋದ್ರಿಂದ ಸ್ವಲ್ಪ ಆಯಿಲೆಲ್ಲ ಬಿದ್ದೇ ಬಿದ್ದಿರುತ್ತೆ ಅಲ್ವಾ. ನೈಟ್ ಈ ಥರ ಅಡುಗೆ ಮನೆ ಕ್ಲೀನ್ ಮಾಡಿ ಇಟ್ಬಿಟ್ರೆ ಮಾರ್ನಿಂಗ್ ಸ್ವಲ್ಪನೂ ಟೆನ್ಷನ್ ಇರೋದಿಲ್ಲ. ಆರಾಮಾಗಿ ಎದ್ದು ಬೇಗ ಟಿಫನ್ ಮಾಡಿಕೊಂಡು ಮಕ್ಕಳನ್ನ ಸ್ಕೂಲಿಗೆ ಕಳಿಸ್ಬೋದು, ಹಸ್ಬೆಂಡ್ನ ಆಫೀಸಿಗೆ ಕಳಿಸ್ಬೋದಲ್ವ. ಅದಕ್ಕೆ ನೈಟೇ ಈ ಥರ ಡೈಲಿ ಎಲ್ಲೋ ರೇರು ಆಗಲ್ಲ ಅಂತ ಬಿಡೋದು, ಡೈಲಿ ಈ ಥರ ಕೆಲಸ ಮಾಡಿಕೊಂಡೇ ಮಲಗೋದು. ಇಲ್ಲಾಂದರೆ ಒಂಥರ ಸಮಾಧಾನನೇ ಇರೋಲ್ಲ ಅನಿಸುತ್ತೆ, ಆ ಥರ ಅನಿಸ್ಬಿಡುತ್ತೆ. ಇವಾಗ ಅಡುಗೆ ಮನೆ ಕೆಲಸ ಮುಗಿಸ್ಬಿಟ್ಟು ಮಕ್ಕಳು ಬಟ್ಟೆ ಐರನ್ ಮಾಡಿಟ್ಬಿಡೋಣ ಅಂತ ಬಂದೆ. ಹಾಗೆ ಬೆಳಗ್ಗೆ ಮಾಡುವಂತೆ ಮಲ್ಕೋಗುವಂತ ಅಮ್ಮ ಹೇಳ್ತಾಯಿದ್ರು. ಆದರೂ ಬೆಳಗ್ಗೆ ಅಂದರೆ ಸ್ವಲ್ಪ ಕಷ್ಟ ಆಗ್ಬಿಡುತ್ತೆ. ಅಡುಗೆ ಮನೆಯಲ್ಲೇ ಕೆಲಸ ತುಂಬ ಇರೋದ್ರಿಂದ ಇದೆಲ್ಲ ಮಾಡಲಿಕ್ಕಾಗಲ್ಲ. ಬ ರಾತ್ರಿಯೇ ನೈಟೇ ರೆಡಿ ಮಾಡಿ ಇಟ್ಬಿಟ್ರೆ ಬೆಳಗ್ಗೆ ಅವ್ರು ಸ್ನಾನ ಮಾಡಿದ ತಕ್ಷಣ ರೆಡಿ ಆಗಿಬಿಡ್ತಾರೆ. ಅದಕ್ಕೆ ಎಲ್ಲ ಒಗೆದ್ಬಿಟ್ಟು ಇಟ್ ಎತ್ತಿಟ್ಟಿದೆ ಯೂನಿಫಾರ್ಮ್ಸ್ ಎಲ್ಲ. ಯೂನಿಫಾರ್ಮ್ ಸ್ವಲ್ಪ ಚಿಕ್ಕ ಆಗಿದೆ, ಬಟ್ ತಗೊಳ್ಳೋಣ ಅಂದರೆ ಅದು ಸೈಜ್ ಇಲ್ಲ, ಇನ್ನೊಂದು ಟೆನ್ ಡೇಸ್ ಆಗುತ್ತೆ ಅಂದರು. ಅದಕ್ಕೆ ಓಕೆ ಅಂತ ಅದನ್ನೇ ಅಡ್ಜಸ್ಟ್ ಮಾಡಿ ಹಾಕಿ ಕಳ್ಸೋಣ ಅಂತ. ಕವನ ಕೀರ್ತನಾಗ ಓಕೆ ಕರೆಕ್ಟಾಗಿದೆ, ಬಟ್ ಸುಚಿಗೆ ಸ್ವಲ್ಪ ತುಂಡ ಆಗಿದೆ. ಅದಕ್ಕೆ ಹೊಸ ಅದಕ್ಕೆ ತಗೊಂಡಿದ್ದೀವಿ, ಬಟ್ ಮೊನ್ನೆ ಹೋಗಿದ್ದೆ ತರಲಿಕ್ಕೆ, ಇನ್ನು ಸಿಕ್ಕಿಲ್ಲ. ನೋಡೋಣ, ಟೆನ್ ಡೇಸ್ ಆದಮೇಲೆ ಆರ್ಡ್ರ್ ಹಾಕಿದಾರಂತೆ, ಬರುತ್ತೆ ಅಂತ ಹೇಳಿದ್ದಾರೆ, ತಗೊಳ್ಳೋಣ. ಹೀಗೆ ಯೂನಿಫಾರ್ಮ್ಸ್ ಎಲ್ಲ ಐರನ್ ಮಾಡಿ ಇಡ್ತಾ ಇದ್ದೀನಿ. ಅವ್ರ ಪಪ್ಪ ಅಂತೂ ಏನು ಐರನ್ ಸುದ್ದಿಗೆ ಬರಲ್ಲ ಅವರು, ಅವ್ರ ಡ್ರೆಸ್ ಕೂಡ ನಾನೇ ರೆಡಿ ಮಾಡಿಟ್ಟರೆ ಹಾಕ್ಕೊಂಡು ಹೋಗೋದು. ಎಲ್ಲ ಒಂದು ಕಡೆಯಿಂದ ನಾನೇ ಮಾಡಬೇಕು, ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿನೇ ಇರುತ್ತೆ. ಹೀಗಿರುತ್ತೆ ಫ್ರೆಂಡ್ಸ್, ಸಂಡೇ ಅಂದಮೇಲೆ ಗೊತ್ತಿರುತ್ತೆ ಅಲ್ವಾ ಎಷ್ಟು ಕೆಲಸ ಅಂತ. ಮಾರ್ನಿಂಗ್ ಮಂಡೇ ಮಾರ್ನಿಂಗ್ ಎಲ್ಲ ರೆಡಿ ಮಾಡ್ಕೊಂಬಿಡ್ಬೇಕು. ಮಂಡೇ ವಾರನೂ ನಮ್ದು ಆಗಿರೋದ್ರಿಂದ ಪೂಜೆ ಎಲ್ಲ ಮಾಡಬೇಕು ಫಾಸ್ಟಾಗಿ ಅಂತ ಈ ಥರ ಸಂಡೇ ನೈಟೇ ಎಲ್ಲ ರೆಡಿ ಮಾಡಿಟ್ಬಿಟ್ಟು ಮಲ್ಗೋದು. ನೆಕ್ಸ್ಟು ಬಿಸಿಬೇಳೆಬಾತ್ಗೆ ಕಡಲೆಬೀಜ ನೆನೆ ಹಾಕೋಣ ಅಂದ್ಕೊಂಡವಳು ಮರ್ತೇ ಬಿಟ್ಟಿದೆ. ಅದಕ್ಕೆ ಇವಾಗ ಎಲ್ಲ ಮಾಡಿಬಿಟ್ಟು ಹೋಗಿ ನೆನೆ ಹಾಕೋಣ ಅಂತ ಅಂದ್ಕೊಂಡಿದ್ದೀನಿ.
ನೋಡಿದ್ರಲ್ಲ ಫ್ರೆಂಡ್ಸ್, ಸಂಡೇ ಎಷ್ಟೆಲ್ಲ ಕೆಲಸಗಳಿರುತ್ತೆ ಅಂತ. ಸೊ ಇವತ್ತಿನ ವ್ಲಾಗ್ ಕೂಡ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ದೀರಾ, ಬೇಗ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ take care, love you all, bye bye friends.